ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Comedy Khiladigalu Rakesh Poojary. ನಾನು ಉಡುಪಿ ಡಿಸ್ಟಿಕ್ ಇದು ಹೂಡೆ ಗ್ರಾಮದವನು. ಇದ್ದು ಮುಂಬೈಯಲ್ಲಿ ನನ್ನ ತಂದೆ ಅಲ್ಲಿ ವರ್ಕ್ ಮಾಡ್ತಿದ್ರು. ಆಮೇಲೆ ಸೌದಿಗೆ ಹೋದ್ರು. ಆಮೇಲೆ ನಾವು ಊರಿಗೆ ಬಂದ್ವಿ. ನಾನು ಮತ್ತೆ ರಾಧೇಶ್ ಅಂತ ಅವರು. ನಾವು ಒಂದು ಮದ್ವೆಗೆ ಹೋಗಿ ಬರೋ ಟೈಮಲ್ಲಿ ಕಟೌಟ್ ನೋಡಿದ್ವಿ ಸೀಸನ್ ಟೂ ಅಂತ. ಆಕ್ಚುಲಿ ಸೀಸನ್ ಟೂ ಅಲ್ಲಿ rejected piece Rakesh Poojary. Season three winner ಆಗಿದ್ದಾಗ ನಂಗೆ ಕೈಗೆ ಟ್ರೋಫಿ ಸಿಕ್ತು ಲಾಸ್ಟ್ ಇಯರ್.
ಮೂರು ಗಂಟೆಲಿ ಫೋನ್ ಬಂತು ನನಗೆ.
ಹ್ಮ್.
ನನಗೂ ಗೊತ್ತಿರಲಿಲ್ಲ, ನಾನು ಎಕ್ಸ್ಪೆಕ್ಟೇ ಇರ್ಲಿಲ್ಲ. ಪಾಪ ಅಷ್ಟ್ ಚೆನ್ನಾಗಿದ್ದ ಅವನು. ಆಕ್ಚುಲಿ ನಾನೇ ಆರೋಗ್ಯದ ನಾವೆಲ್ಲೂ ನೋಡೇ ಇಲ್ಲ ಆ ಥರ ಆರೋಗ್ಯದ ಸಮಸ್ಯೆ ಆ ಥರದ್ದು ನಾವು ನೋಡೇ ಇಲ್ಲ.
ಕಾಂತಾರ ಶೂಟಿಂಗ್ ಅಲ್ಲಿ ಏನೋ ಇದ್ನಂತೆ. ಅದಾದ್ಮೇಲೆ ಮುಗಿಸ್ಕೊಂಡು ಅದು ಸ್ನೇಹಿತರ ಫಂಕ್ಷನ್ಗೆ ಹೋಗಿದ್ದಾನೆ. ಫಂಕ್ಷನ್ ಮುಗಿಸ್ಕೊಂಡು ಸಂಜೆ ಸುಸ್ತು ಸುಸ್ತು ಅಂತ ಏನೋ ಹೇಳ್ತಿದ್ನಂತೆ.
ಕೆಲವೊಂದ್ಸಲ ಈ ಪರಿಸ್ಥಿತಿಗಳನ್ನ ನೋಡಿದ್ರೆ ಯಾಕೆ ದೇವ್ರು ಇಷ್ಟು ಕ್ರೂರಿ ಆಗ್ಬಿಡ್ತಾನೆ ಅಂತ ಅನ್ಸುತ್ತೆ ಒಂದೊಂದ್ಸಲ. ನಗ್ತಾ ಕುಣಿತಾ ಆರಾಮಾಗಿದ್ದಂತ ವ್ಯಕ್ತಿ ಆ ಕ್ಷಣದಲ್ಲೇ ಇಲ್ಲ ಅನ್ನೋ ತರ ಮಾಯ ಆಗೋಗ್ತಾರೆ ಅಂತಂದ್ರೆ.
ಕನ್ನಡ ಕಿರುತೆರೆ ಲೋಕಕ್ಕೆ ಅಚ್ಚರಿಯ ಸುದ್ದಿಯೊಂದು ಬೆಳ್ಳಂಬೆಳಗ್ಗೆ ಬಡಿದಪ್ಪಳಿಸಿದೆ. ಜೀ ಕನ್ನಡ ವಾಹಿನಿಯ ಮೂಲಕ ಕರ್ನಾಟಕದ ಜನರ ಮನೆ ಮನಸ್ಸಿಗೆ ತಲುಪಿದ ಕಾಮಿಡಿ ಕಿಲಾಡಿ ಹಾಸ್ಯ ಕಾರ್ಯಕ್ರಮದ ಸೀಸನ್ ಮೂರರ ವಿನ್ನರ್ Rakesh Poojary ದಿಢೀರ್ ಸಾವನ್ನಪ್ಪಿದ್ದಾರೆ. ಘೋಷಿಸಿದ್ದಾರೆ. ಜೀ ಕನ್ನಡ ವಾಹಿನಿಯ ಜನಪ್ರಿಯ ಹಾಸ್ಯ ಕಾರ್ಯಕ್ರಮ Comedy Khiladigalu ಸೀಸನ್ ಮೂರರ ಗ್ರ್ಯಾಂಡ್ ಫಿನಾಲೆಯಲ್ಲಿ ವಿನ್ನರ್ ಆಗಿದ್ದ ಉಡುಪಿ ನಿವಾಸಿ ರಾಕೇಶ್ ಟ್ರೋಫಿ ಮತ್ತು ಎಂಟು ಲಕ್ಷ ರೂಪಾಯಿ ನಗದು ಬಹುಮಾನ ಸಿಕ್ಕಿತ್ತು. Rakesh Poojary ಅವರ ತಂದೆ ದಿನಕರ್ ಪೂಜಾರಿ ಮತ್ತು ತಾಯಿ ಶಾಂಭವಿ. ರಾಕೇಶ್ ತಮ್ಮ ಶಾಲಾ ಶಿಕ್ಷಣವನ್ನ ಕೆಮ್ಮಣ್ಣು ಕಾರ್ಮೆಲ್ ಹೈಸ್ಕೂಲ್ ಮತ್ತು ಕಲ್ಯಾಣಪುರದ ಮಿಲಾಗ್ರಿಸ್ ಕಾಲೇಜಿನಲ್ಲಿ ಪಡೆದಿದ್ರು. ರಾಕೇಶ್ ಮಂಗಳೂರಿನ ಖಾಸಗಿ ವಾಹಿನಿಯಲ್ಲಿ ಪ್ರಸಾರವಾದ ಕಡ್ಲೆ ಬಜಿಲ್ ತುಳು ಕಾರ್ಯಕ್ರಮದಲ್ಲಿ ನಟಿಸಿದ್ರು. ಅವರು ಪೈಲ್ವಾನ್, ಇದು ಎಂಥ ಲೋಕವಯ್ಯ, ಕನ್ನಡದಲ್ಲಿ ಮತ್ತು ತುಳುವಿನಲ್ಲಿ ನಾಟಕಗಳು, ಸ್ಕಿಟ್ಗಳು ಮತ್ತು ಚಲನಚಿತ್ರಗಳಲ್ಲಿಯೂ ನಟಿಸಿದ್ದಾರೆ. ಅವರು ಕರಾವಳಿ ರಿಯಾಲಿಟಿ ಶೋಗಳಲ್ಲೂ ಕೂಡ ಪ್ರದರ್ಶನ ಕೊಟ್ಟಿದ್ರು. ಕಾಮಿಡಿ ಕಿಲಾಡಿ ಸೀಸನ್ ಮೂರರಲ್ಲಿ ಹಾಸನದ ಸಂತೋಷ್ ಮೊದಲ ರನ್ನರ್ ಪ್ರಶಸ್ತಿ ಪಡೆದರು ಮತ್ತು ಅವರಿಗೆ ನಾಲ್ಕು ಲಕ್ಷ ರೂಪಾಯಿ ನಗದು ಮತ್ತು ಟ್ರೋಫಿ ಕೊಡಲಾಯಿತು. ಫೆಬ್ರವರಿ ಇಪ್ಪತ್ತ್ ಮೂರರಂದು ಅರಸೀಕೆರೆಯ ಜೇನುಕಲ್ ಸಿದ್ದೇಶ್ವರ ಕ್ರೀಡಾಂಗಣದಲ್ಲಿ ಗ್ರ್ಯಾಂಡ್ ಫಿನಾಲೆ ನಡೆಯಿತು ಮತ್ತು ಶನಿವಾರ ಸಂಜೆ ಚಾನೆಲ್ನಲ್ಲೂ ಕೂಡ ಪ್ರಸಾರವಾಯಿತು. ಕೊನೆಯಲ್ಲಿ Rakesh Poojary ತಮ್ಮ ಹಾಸ್ಯ ಪಾತ್ರದ ಮೂಲಕ ಪ್ರೇಕ್ಷಕರನ್ನ ಮೆಚ್ಚಿಸುವಲ್ಲಿ ಯಶಸ್ವಿಯಾಗಿದ್ರು ಮತ್ತು ವೀಕ್ಷಕರಿಂದ ಗರಿಷ್ಠ ಮತಗಳನ್ನು ಕೂಡ ಪಡ್ಕೊಂಡಿದ್ರು.
ಇಲ್ಲಿಯವರೆಗೆ ನೀವು ಮೋಸ ಹೋಗಿದ್ದು ಸಾಕು. ನಿಮ್ಮನ್ನು ಮೋಸ ಮಾಡಕ್ಕೆಂದು ತುಂಬಾ ಜನ ಇರ್ತಾರೆ.
ಇನ್ನು ಜೀ ವಾಹಿನಿ ನಡೆಸಿಕೊಡುವ ಯಾವುದೇ ಹಾಸ್ಯ ಕಾರ್ಯಕ್ರಮದಲ್ಲಿ Rakesh Poojary ಅವರು ಇರಲೇಬೇಕಾಗಿತ್ತು. ಅದರಲ್ಲೂ ಈ ಜಡ್ಜಸ್ಗಳ ಸ್ಕೂಪ್ ಅಂತ ಬಂದಾಗ ಅರ್ಜುನ್ ಜನ್ಯ ಅವರನ್ನ ಇಮಿಟೇಟ್ ಮಾಡ್ತಾ ಇದ್ರು. ಅದು ಪ್ರತಿಯೊಬ್ಬರಿಗೂ ಕೂಡ ನಗೆ ಗಡಲಲ್ಲಿ ತೇಲಿಸುವುದಂತೂ ಖಚಿತ. ಅಷ್ಟರ ಮಟ್ಟಿಗೆ ಅವರು ಆ ಪಾತ್ರವನ್ನು ಕೂಡ ನಿರ್ವಹಿಸ್ತಾ ಇದ್ರು. ಸ್ವತಃ ಅರ್ಜುನ್ ಜನ್ಯ ಅವರೇ ಅದನ್ನ ಮೆಚ್ಚಿಕೊಂಡಿದ್ರು ಕೂಡ. ಇನ್ನು ಅವರ ಆಪ್ತರು ಹೇಳುವ ಪ್ರಕಾರ ಕಾಂತಾರ ಟೂ ಸಿನಿಮಾದಲ್ಲೂ ಕೂಡ ಅವರು ಬ್ಯುಸಿಯಾಗಿದ್ರು ಅಂತ ಕೂಡ ಹೇಳಲಾಗ್ತಾ ಇದೆ. ನಿನ್ನೆಯಷ್ಟೇ ಕಾಂತಾರ ಟೂ ಶೂಟಿಂಗ್ನಲ್ಲಿ ಭಾಗಿಯಾಗಿದ್ರು. ಅದಾದ ಬಳಿಕ ರಾತ್ರಿ ಸ್ನೇಹಿತರೊಬ್ಬರ ಮೆಹಂದಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಂಜಾಯ್ ಕೂಡ ಮಾಡಿದ್ರು. ಬಹುಶಃ ರಾಕೇಶ್ ಈ ಮೆಹಂದಿ ಕಾರ್ಯಕ್ರಮದಲ್ಲಿ ಸಿಕ್ಕಾಪಟ್ಟೆ ಡ್ಯಾನ್ಸ್ ಮಾಡಿ ಅವರಿಗೆ ಲೋ ಬಿ ಪಿ ಉಂಟಾಗಿರಬಹುದು. ಅದಾದ ಬಳಿಕ ಹೃದಯಾಘಾತ ಸಂಭವಿಸಿ ನಿಧನ ಹೊಂದಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ.
ರಾಕೇಶ್ ಬಾಯ್ ಬಾರಿ ಶೋಕಡು ಸ್ಟೆಪ್ ಮಾಡೋದ್ರೆ ನಾನು ಚೂರು ನಡುಕು ಎನ್ನ ಫ್ಯಾನ್ ಫಾಲೋವರ್ಸ್ ಕೆಲವು ಜನ ಈರ್ ನಲಿಪೊಡಿಗೆ ಈರ್ ಮಲ್ಲ ಸರ್ಕಲ್ ಮಾತ್ರ ನಡು ಪಡಿತಾರೆ. Yes, come on Rakesh Bhai, come on.
ರಾತ್ರಿ ಒಂದು ಗಂಟೆ ಸುಮಾರಿಗೆ ಲೋ ಬಿ ಪಿ ಉಂಟಾಗಿ Rakesh Poojary ಕುಸಿದು ಬೀಳ್ತಾ ಇದ್ದಂತೆ ತಕ್ಷಣ ಅವರನ್ನ ಸ್ಥಳೀಯ ಆಸ್ಪತ್ರೆಗೆ ಕರೆದುಕೊಂಡು ಹೋದ್ರೂ ಕೂಡ ಅದಾಗ್ಲೇ ಅವರು ಮೃತಪಟ್ಟಿದ್ರು. ಇನ್ನು ಅವರ ಜೊತೆ ಆಕ್ಟ್ ಮಾಡಿದಂತ ಸಹ ಕಲಾವಿದರಿಗೂ ಕೂಡ ಶಾಕ್ ಆಗಿದೆ. ಅದೇ ಕಾರ್ಯಕ್ರಮದಲ್ಲಿ ಜಡ್ಜ್ ಆಗಿದ್ದ ನಟಿ ರಕ್ಷಿತಾ ಪ್ರೇಮ್ ಅವರು ಕೂಡ ಮಿಸ್ you ಮಗನೇ, ನಾನು ಇನ್ಯಾವತ್ತೂ ನಿನ್ನ ಜೊತೆ ಮಾತನಾಡಲು ಆಗೋದೇ ಇಲ್ಲ. ಕಾಮಿಡಿ ಕಿಲಾಡಿ ನನ್ನ ಹೃದಯಕ್ಕೆ ಹತ್ತಿರವಾದ ಕಾರ್ಯಕ್ರಮ, ನೀನು ಅದರಲ್ಲಿ ಒಂದು ಶಕ್ತಿಯಾಗಿದ್ದೆ, ನಿನ್ನಂತಹ ಅದ್ಭುತ ವ್ಯಕ್ತಿ ನಮ್ಮ ಹೃದಯದಲ್ಲಿ ನೆಲೆಸಿರ್ತಾರೆ ಎಂದು ಪೋಸ್ಟ್ ಕೂಡ ಮಾಡಿದ್ದಾರೆ. ಯಾವುದೇ ದುಶ್ಚಟ ದುರಭ್ಯಾಸ ಇಲ್ಲದ Rakesh Poojary ಸಾಕಷ್ಟು ಕನಸುಗಳನ್ನ ಹೊತ್ತುಕೊಂಡಿದ್ರು. ಅವರು ಸಣ್ಣ ವಯಸ್ಸಲ್ಲೇ ಹೃದಯಾಘಾತದಿಂದ ನಿಧನ ಹೊಂದಿದ್ದಾರೆ. ಬಾಳಿ ಬದುಕಬೇಕಿದ್ದ ಅವರು ಕೊನೆಯುಸಿರು ಎಳೆದಿದ್ದಾರೆ.